ವಿಟಿಯರ್ ನೋಡಾದ್ಮೇಲೆ ನೆಕ್ಸ್ಟ್ ಡೇ ನಾವು ಹೋಮರ್ಗೆ ಹೋಗ್ಬೇಕು ಅಂತ ಪ್ಲಾನ್ ಮಾಡಿದ್ವಿ. ಆದ್ರೆ ಫ್ರೆಂಡ್ ಒಬ್ರು ಆಲ್ರೆಡಿ ಹೋಗ್ ಬಂದಿದ್ರಿಂದ ಹೋಮರು ಹಾಗೆ Valdez ಕಂಪೇರ್ ಮಾಡಿದ್ರೆ ನೀವು ವ್ಯಾಲ್ಡೀಸ್ಗೆ ಹೋಗಿ ಅಂತ ಸಜೆಸ್ಟ್ ಮಾಡಿದ್ರು. ಅದಕ್ಕೆ ನಾವು ಹೋಮರ್ಗೆ ಹೋಗೋ ಪ್ಲಾನ್ ನ ಡ್ರಾಪ್ ಮಾಡಿ ನಾವೆಲ್ಲರೂ Valdez ಕಡೆ ಹೊರಟ್ವಿ. alaskaದ ಆಂಕರೇಜ್ ಇಂದ ವ್ಯಾಲ್ಡೀಸ್ಗೆ ಡ್ರೈವ್ ಸುಮಾರು 5 ಅವರ್ ಡ್ರೈವ್ ಇದೆ. ಹೋಮರ್ಗೆ ಹೋಗೋ ಪ್ಲಾನ್ ಚೇಂಜ್ ಮಾಡಿ 5 ಅವರ್ ವ್ಯಾಲ್ಡೀಸ್ಗೆ ಡ್ರೈವ್ ಮಾಡಿದ್ದು ಒಂಥರ ವರ್ತ್ ಅಂತಾನೆ ಅನ್ಸ್ತು. ಟೈರ್ಡ್ ಹೆಂಗಿತ್ತು, ಬಟ್ ಆ ಬ್ಯೂಟಿಫುಲ್ ನೇಚರ್ ನೋಡಾದ್ಮೇಲೆ ನಿಜವಾಗ್ಲೂ ಖುಷಿ ಆಯ್ತು. Valdez ಹೋಗೋ ದಾರಿಲಿ ಅಮೆರಿಕಾದ ಲಾರ್ಜೆಸ್ಟ್ ಪಾರ್ಕ್ ಸಿಗುತ್ತೆ. ಇಲ್ಲಿ ಸಾಕಷ್ಟು ಹೈಕಿಂಗ್ ಟ್ರೇಲ್ಸ್ ಎಲ್ಲ ಇದೆ. ಆದ್ರೆ ನಾವಿಲ್ಲಿ ಹೈಕಿಂಗ್ ಏನ್ ಮಾಡಕ್ ಹೋಗ್ಲಿಲ್ಲ. ವಿಸಿಟರ್ ಸೆಂಟರ್ ಒಂದು ನೋಡಕ್ ಚೆನ್ನಾಗಿದೆ, ಮಕ್ಳಿಗೆ ಇಷ್ಟ ಆಗುತ್ತೆ ಅಂದ್ರು. ಸೊ ವಿಸಿಟರ್ ಸೆಂಟರ್ ಒಂದು ವಿಸಿಟ್ ಮಾಡಿ ಅಲ್ಲಿಂದ ಹೊರಟ್ವಿ. ಹಾಗೆ ಈ ವಿಸಿಟಿಂಗ್ ಸೆಂಟರ್ ಅಲ್ಲಿ ವುಲ್ಫ್, ಫಾಕ್ಸ್, ಮೂಸ್, ಬೇರೆ ಬೇರೆ ಪ್ರಾಣಿಗಳದ್ದು ರಿಯಲ್ ಚರ್ಮಗಳನ್ನ ಇಟ್ಟಿದ್ರು. ಆ ಪ್ರಾಣಿಗಳ ಚರ್ಮನ ನಾವು ಟಚ್ ಮಾಡಿ ಫೀಲ್ ಮಾಡ್ಬೋದಿತ್ತು.
ಓ ಮೈ ಗಾಡ್,
ಕಾಲಿದ್ರದ್ದು ನೋಡಿ, ಎರಡು ಕಾಲು ಹಿಂಗಿರುತ್ತೆ.
ಚಿನ್ನು ಇಲ್ಲಿ ನೋಡಿರಿ, ಪ್ರಾಣಿಗಳದು ಚರ್ಮ ಇಟ್ಟಿದ್ದಾರೆ. ಒಂದೊಂದು ಮುಟ್ಟಕ್ಕೂ ಒಂದೊಂದು ಥರ ಇದೆ, ಡಿಫ್ರೆಂಟ್ ಒಂಥರ ಡಿಫ್ರೆಂಟ್ ಆಗಿದೆ. ಮುಟ್ತಾ ಇದ್ರೆ ಒಂದು ಸಾಫ್ಟ್ ಇದ್ರೆ, ಒಂದು ರಫ್ ಇದೆ, ಇನ್ನೊಂದು ಒಂಥರ ಚುಚ್ತಾ ಇದೆ ನೋಡಿ ಎಲ್ಲ.
Whoa, that's a wolf.
So ಅದ್ರ ಮೇಲೆ ಹೆಸರು ಕೂಡ ಬರ್ದಿದ್ದಾರೆ, ಹೆಸರು ಇದೆ ನೋಡಿ ಇಲ್ಲಿ. ಸೊ ಇದು ಸಿಲ್ವರ್ ಫಾಕ್ಸ್ ಅಂತ, ಮುಟ್ಟಕ್ಕೆ ಎಷ್ಟು ಚೆನ್ನಾಗಿದೆ ಮುಟ್ಟು. ರೆಡ್ ಫಾಕ್ಸ್ ಅಂತ ಇದು.
This one goes how to
What is that?
That's a lynx.
ಅಪ್ಪ, ಇದು ತುಂಬಾ ರಫ್ ಆಗಿದೆ ಇದು ಮುಟ್ಟಿದು.
Oh my god, lynx!
ಸಿ ನೋಡಿ,
This could kill you in 2 seconds.
is it? This can kill us ಅಂತ.
Holy!
So ಎಲ್ಲ ಅನಿಮಲ್ಸ್ ಫುಲ್ ಇದು ನ್ಯಾಚುರಲ್ ಒರಿಜಿನಲ್ ಚರ್ಮ. ಇದ್ರದ್ದು ಕಾಲು ಉಗುರುಗಳು ಇದೆ ನೋಡಿ ಇಲ್ಲಿ, ಉಗುರುಗಳು ಇದೆ.
But this one's the sharpest.
Grey wolf ಅಂತ ಇದು, ವುಲ್ಫ್. ಸೊ ಗ್ರೇ ವುಲ್ಫ್. ಇದು ಬಾಲ, ಬಾಲ ನೋಡಿ, ಇದ್ರದ್ದು ಬಾಲ.
ಇಲ್ಲಿ ಸುತ್ತಮುತ್ತಲು ಯಾವ್ಯಾವ glaciers ಇದೆ, ಹೇಗಿದೆ, ಹೇಗೆ ಹೋಗ್ಬೋದು ಅನ್ನೋ ರೂಟ್ ಮ್ಯಾಪ್ ಕೊಟ್ಟಿದ್ದಾರೆ.
ನೋಡಿ ಈ ತರ ಇದೆ glaciers.
ಇಲ್ಲಿ ಈ ಪ್ರಾಣಿಗಳದ್ದು ಪೂಪ್ಸ್ಗಳು ಇಟ್ಟಿದ್ರು. ಏನಕ್ಕೆ ಇದನ್ನ ಇಟ್ಟಿದ್ದೀರಾ ಅಂತ ಕೇಳಿದಾಗ, ನೀವು ಹೈಕಿಂಗ್ ಹೋದಾಗ ಈ ತರ ಪೂಪ್ಗಳು ನೋಡಿದ್ರೆ ಯಾವ ಪ್ರಾಣಿ ಇಲ್ಲಿದೆ ಅಂತ ಫೈಂಡ್ ಔಟ್ ಮಾಡ್ಬೋದು, ಅದಕ್ಕೆ ಇಟ್ಟಿದೀವಿ ಅಂತ ಹೇಳಿದ್ರು.
Why it comes like this? Black bear poop, snow horse poop ಇದೆಲ್ಲ.
ಪೂಪ ಯಾ ಹೆಂಗಿದೆ ನೋಡು.
What is this?
ತೆಗೀರಪ್ಪ, ತೆಗೀರ.
You.
So ಇಲ್ಲಿ ಅನಿಮಲ್ಸ್ ಮೊಟ್ಟೆಗಳೆಲ್ಲ ಇಟ್ಟಿದ್ದಾರೆ.
ಇದು ಅಮೆರಿಕಾದ ಲಾರ್ಜೆಸ್ಟ್ ಹಾಗೆ ಬಿಗ್ಗೆಸ್ಟ್ ನ್ಯಾಷನಲ್ ಪಾರ್ಕ್ ಅಂತೆ. ಯೆಲ್ಲೋ ಸ್ಟೋನ್ ನ್ಯಾಷನಲ್ ಪಾರ್ಕ್ ಗಿಂತನೂ ಇದು ಮೂರಷ್ಟು ದೊಡ್ಡದಿದೆಯಂತೆ. ಆದ್ರೆ ಇಲ್ಲಿ ನಾವೇನ್ ಜಾಸ್ತಿ ನೋಡಕ್ ಹೋಗ್ಲಿಲ್ಲ. ಇಲ್ಲಿ ಹೈಕಿಂಗ್ ಟ್ರಯಲ್ಸ್ ಇತ್ತು, ಸೊ ನಾವೇನ್ ಇಲ್ಲಿ ಹೈಕ್ ಮಾಡ್ಲಿಲ್ಲ. ಜಸ್ಟ್ ವಿಸಿಟರ್ ಸೆಂಟರ್ ನೋಡ್ಕೊಂಡು ಇಲ್ಲಿಂದ ವ್ಯಾಲ್ಡೀವ್ಸ್ ಕಡೆ ಡ್ರೈವ್ ಹೊರಟ್ವಿ. ವ್ಯಾಲ್ಡೀಸ್ಗೆ ಎಂಟ್ರಿ ಆಗ್ತಾ ಇದ್ದಂಗೆ ಆಲ್ಮೋಸ್ಟ್ 1ರಿಂದ 1.5 ಅವರ್ ಬ್ಯೂಟಿಫುಲ್ ಆಗಿರೋ ಈ ಸೀನಿಕ್ ಡ್ರೈವ್ ಇದೆ. ಅಬ್ಬಾ, ಆ ಡ್ರೈವ್ ನಿಜವಾಗ್ಲೂ ಅದ್ಭುತ ಅಂತ ಹೇಳ್ಬೋದು.
ಪೇಂಟಿಂಗ್ ಅಲ್ಲ ಚಿನ್ನು, ಪೇಂಟಿಂಗ್ ತರ ಇದೆ.
Yeah.
Full.
It actually looks like a painting.
Welcome to Valdez.
Oh my God, ಇರು ಸ್ಲೋ ಮಾಡು. Oh my,
ಓ, ಇಲ್ಲಿ right side
look at this beauty, oh my gosh.
ತೆಗಿತೀರಾ ಇಲ್ಲಿ? ನಮ್ದೇ ಗಾಡಿ ಮುಂದಲ್ಲ, ಇದೆಲ್ಲ ಮುಂದೆ ನಮ್ದು ನಿಧಾನಕ್ಕೆ ಹೋಗ್ತಾ ಇದ್ದಾರೆ, ಲೇಟ್ ಆಗುತ್ತೆ.
Look, look, look.
ಈ ವ್ಯಾಲ್ಡೀಸ್ಗೆ ಹೋಗೋ ಡ್ರೈವ್ ಅಲ್ಲಿ ನಾವು ಸಾಕಷ್ಟು ಅದ್ಭುತವಾಗಿರೋ glaciers ಅಂದ್ರೆ ಹಿಮಪರ್ವತಗಳನ್ನ ನೋಡ್ಬೋದು. ಈ ಡ್ರೈವ್ ಅಲ್ಲಿ ಪ್ರತಿಯೊಂದು ಹಿಮಪರ್ವತಗಳನ್ನ ನೋಡ್ತಿದ್ರೆ ಎಲ್ಲೋ ಅದು ನಮ್ ಹತ್ರದಲ್ಲೇ ಇದೆ, ಹೋಗಿ ಮುಟ್ಬೋದು ಅಂತ ಅನ್ಸುತ್ತೆ. ಪ್ರತಿ ಒಂದು glaciers ನೋಡಕ್ಕೆ ಅಷ್ಟೇ ಅದ್ಭುತವಾಗಿದೆ. ನಾವು ಹೇಗೆ ನಮ್ಮ ಹಿಮಾಲಯ ಪರ್ವತಗಳಲ್ಲಿ ದೇವಾನು ದೇವತೆಗಳು ನೆಲೆಸಿರ್ತಾರೆ ಅನ್ನೋ ನಂಬಿಕೆ ಇದೆ, ಹಾಗೆ ಇಲ್ಲೂ ಕೂಡ ಕೆಲವರು ಈ ಗ್ಲೇಷಿಯರ್ಗಳಲ್ಲಿ ಸ್ಪಿರಿಚುವಲ್ ನಂಬಿಕೆ ಇಟ್ಕೊಂಡಿರ್ತಾರೆ. ಈ ವ್ಯಾಲ್ಡೀಸ್ ಸೀನಿಕ್ ಡ್ರೈವ್ ಹೇಗಿತ್ತು ಅಂದ್ರೆ ನಮ್ಗೆ ನೋಡೋಕೆ ಎರಡು ಕಣ್ ಸಾಲದು, ಅಷ್ಟು ಸುಂದರವಾಗಿ ಅದ್ಭುತವಾಗಿತ್ತು. ನಾವು ಸಮ್ಮರ್ ಅಲ್ಲಿ ಹೋಗಿದ್ರಿಂದ ಇಲ್ಲಿ ಪರ್ವತದ ಮೇಲೆ ಸ್ವಲ್ಪ ಸ್ವಲ್ಪ ಹಿಮಗಳನ್ನ ನೋಡ್ಬೋದು. ಆದ್ರೆ ವಿಂಟರ್ ಅಲ್ಲಿ ಈ ಪರ್ವತದ ಮೇಲೆ ಕಂಪ್ಲೀಟ್ ಆಗಿ ಹಿಮ ತುಂಬಿರುತ್ತೆ. ಅಲಾಸ್ಕಾದಲ್ಲಿ ಸಾಕಷ್ಟು glaciers, ಅಂದ್ರೆ ಹಿಮಪರ್ವತಗಳು. ಈ ಹಿಮಪರ್ವತಗಳೆಲ್ಲ ಕರ್ಗೋಗ್ತಿದೆ ಅನ್ನೋದೇ ಬೇಜಾರಾಗೋ ಸಂಗತಿ. ಯಾಕೆ ಈ glaciers ಕರಗ್ತಿದೆ ಅಂದ್ರೆ ಗ್ಲೋಬಲ್ ವಾರ್ಮಿಂಗ್ ಇಂದ. ಗ್ಲೋಬಲ್ ವಾರ್ಮಿಂಗ್ ಆಗದೆ ನಾವು ಜನಗಳು ಮಾಡೋ ಪೊಲ್ಯೂಷನ್ ಇಂದ. ಈ ಪೊಲ್ಯೂಷನ್ ನ ನಾವು ಕಂಟ್ರೋಲ್ ಮಾಡ್ಲಿಲ್ಲ ಅಂದ್ರೆ glaciers ಎಲ್ಲ ಮೆಲ್ಟ್ ಆಗಿ ವಾಟರ್ ಲೆವೆಲ್ ಜಾಸ್ತಿಯಾಗಿ ಇಡೀ ಊರೇ ಮುಳುಗೋಗುತ್ತೆ. ಈ ಸುಂದರವಾಗಿರೋ ಪ್ರಕೃತಿ ಹಾಗೆ glaciers ನ ಉಳಿಸ್ಕೋಬೇಕಂದ್ರೆ ನಾವು ಈ ಗ್ಲೋಬಲ್ ವಾರ್ಮಿಂಗ್ ನ ಕಂಟ್ರೋಲ್ ಮಾಡ್ಲೇಬೇಕು. ಇದರಿಂದ ನಮ್ಮ ಮಕ್ಳಿಗೂ ಹಾಗೆ ನಮ್ಮ ಮುಂದಿನ ಪೀಳಿಗೆಗೂ ಈ glaciers, ಈ ಸುಂದರವಾಗಿರೋ ಪ್ರಕೃತಿ ನೋಡೋ ಅವಕಾಶ ಸಿಗುತ್ತೆ. ಅದನ್ನ ಕಲ್ಪಿಸ್ಕೊಡ್ಬೇಕಾಗಿದ್ದು ನಾವುಗಳೇ. ಏನೇ ಪ್ರಕೃತಿ ಹಾಳಾಗೋದಕ್ಕೂ ಅದಕ್ಕೆ ಮೂಲ ಕಾರಣ ನಾವು ಮನುಷ್ಯರುಗಳೇ. ಆದಷ್ಟು ಪ್ರಕೃತಿನ ಉಳಿಸಿ ಬೆಳೆಸೋ ಕೆಲಸ ಮಾಡೋಣ.
ಅಮ್ಮಾಡೆ ಅಮೇಸಿಂಗ್ ಅಲ್ಲ ಚಾರ್ಮಿ.
ರೋಡಲ್ಲಿ ನಿಂತ್ಕೊಂಡ್ಬಿಟ್ಟಿದ್ದಾರೆ ಇಲ್ಲಿ.
ಹುಷಾರ್ ಹುಷಾರ್ ಬಂಗಾರಿ.
ಓಹೋ.
ಗಮನಿಗೆ ಏನಕ್ಕೆ ಮೊಬೈಲ್ ಬೇಡಕ್ಕಂತ ನನಗೆ ಬರ್ತಾರೆ.
ಆಂಟಿ ಕೊಡು ಚಿನಿಮಾ.
ಅದು ವರ್ತು 5 ಅವರ್ ಜಾಸ್ತಿ.
ನೀವು ಮತ್ತೆ ಇವತ್ತು ಇಟ್ಕೊಂಡಿದ್ದೀರ ಇದು. ಬ್ಯೂಟಿಫುಲ್. ಓ
ಎಲ್ಲ ಒಂದು ಪಾಯಿಂಟ್ ಅಲ್ಲಿ ನೋಡಿದ್ವಿ ಗೊತ್ತಾ ನಮಗೆ, ಅವನು ಕವಿನ್ ಝೂಮ್ ಮಾಡಿ ತೋರಿಸಿದ. ಚಿನ್ನಿಮಾ, you remember? ಅದೇ ಇದು.
ಹೆಂಗಿದೆ ನೋಡಿ ಇದು. ಮೈ ಗಾಡ್, ಡ್ರೈವ್ ಮಾಡ್ತಾ ಇದ್ರೆ ಎದುರುಗಡೆನೆ ಅದು ಕಾಣಿಸ್ದಂಗಿದೆ. ವಾವ್. ಸೊ ವಾಲ್ಡೀವ್ಸ್ಗೆ ಹೋಗೋ ದಾರಿ ಅಂತೂ ನಿಜವಾಗ್ಲೂ ಇದು ಎಕ್ಸ್ಪೀರಿಯನ್ಸ್ ಮಾಡಲೇಬೇಕು. ಅಷ್ಟು ಬ್ಯೂಟಿಫುಲ್ ಆಗಿದೆ ಈ ಡ್ರೈವು. ಎಷ್ಟು ಚೆನ್ನಾಗಿದೆ ಅಂದ್ರೆ ಆ ಕಡೆ ಈ ಕಡೆ ದಟ್ಟವಾದ ತಿಕ್ ಫಾರೆಸ್ಟ್, ಅದರ ಹಿಂದೆಗಡೆನೆ ಒಂಥರ himaparvathagalu.
ಇಳಿತಾ ಇದಾರೆ.
ಓ, ಇಲ್ಲಿ ನಿಂತ್ಕೊಂಡು ಆಡೋದಕ್ಕೆ.
ಹಾಗೆ ಈ Valdez ಡ್ರೈವ್ ಅಲ್ಲಿ himaparvathagalu ಕರ್ಗಿ ನೀರಾಗಿ ಹರಿತಿರೋ ಈ ಪುಟ್ ಪುಟ್ಟು ಜಲಪಾತಗಳು ಸಿಗುತ್ತೆ. ಈ Valdez ಡ್ರೈವ್ ಬಂದ್ರೆ ಬ್ಯೂಟಿಫುಲ್ ಆಗಿರೋ ನೇಚರ್ ನೋಡೋ ಅವಕಾಶ ಸಿಗುತ್ತೆ. ಇಲ್ಲಿ glaciers, ಗ್ರೀನರಿ, ವಾಟರ್ ಫಾಲ್ಸ್ ಹೀಗೆ ಸಾಕಷ್ಟು ನೋಡ್ಬೋದು. Valdez ಡ್ರೈವ್ ಅಲ್ಲಿ ವೈಲ್ಡ್ ಅನಿಮಲ್ಸ್ ಕೂಡ ನೋಡ್ಬೋದು. ನಮ್ಮ ಅದೃಷ್ಟನೋ ಏನೋ, ಇಲ್ಲಿ ಹರಿಯೋ ನದಿಲಿ ನಾವು ಸುಮಾರು ಸೀ ಲಯನ್ ಸಹ ನೋಡಿದ್ವಿ. ಸೀ ಲಯನ್ಸು ಸಿಕ್ಕಾಪಟ್ಟೆ ಡೇಂಜರಸ್ ಅಂತಾರೆ. ನಾವು ದೂರದಿಂದನೇ ನೋಡಿ ಖುಷಿ ಪಟ್ವಿ.
ಓ.
ಏ, ನಂಗೆ ಭಯನೇ ಆಗೋಯ್ತು. ಹಾ, ಮೀನ್ಗಳಿದೆಯಂತೆ, ಅದು ತಿನ್ನಕ್ ಬಂದಿದೆ ನೋಡಿ. ಓ ಮೈ ಗಾಡ್, ತುಂಬಾ ಚೆನ್ನಾಗಿದೆ ಇದು. ವಾವ್, ಖುಷಿ ಆಗೋ ವಿಷಯ ಅಂದ್ರೆ ಹೌದಾ? Actually we are lucky to see this. ನಮ್ಗೆ ಕಾಣಿಸ್ತಿದ್ದು ಎರಡಿದೆ, ತುಂಬಾ ದೊಡ್ಡದಿದೆ. ಅದು ಹೇಳ್ತಾರೆ ಅದ್ ಹತ್ರ ಹೋದ್ರೆ ನಮ್ಮನೆ ಒಳಗೆ ಎಳ್ಕೊಂಡ್ಬಿಡುತ್ತಂತೆ. ಮೈ ಗಾಶ್, ನಿಮ್ಗೆ ಆ ಸೌಂಡು ಕೇಳಿಸ್ತಾ ಇರ್ಬೋದು. ಒಂದು ಒಳಗೊಟ್ಟೋಯ್ತು.
ಹಾಗೆ ಇಲ್ಲಿ ಫಿಶ್ ಹ್ಯಾಚರಿ ಕೂಡ ಇದೆ. ಇಲ್ಲಿ ಪೆಸಿಫಿಕ್ ಸ್ಯಾಲ್ಮನ್ ಫಿಶ್ಗಳನ್ನ ಬ್ರೀಡ್ ಮಾಡ್ತಾರೆ. ಈ ಪೆಸಿಫಿಕ್ ಸ್ಯಾಲ್ಮನ್ ಫಿಶ್ಗಳ ಬಗ್ಗೆ ತಿಳ್ಕೊಬೇಕಂದ್ರೆ ಸಿಕ್ಕಾಪಟ್ಟೆ ವಿಷಯಗಳಿದೆ. ಅದರಲ್ಲಿ ನನಗೆ ಒಂದು ಆಶ್ಚರ್ಯ ಅನ್ಸಿದ ವಿಷಯ ಏನಪ್ಪಾ ಅಂದ್ರೆ, ಪಿಂಕ್ ಸ್ಯಾಲ್ಮನ್ ಫಿಶ್ ಬಂದು ಮೊಟ್ಟೆ ಇಟ್ಟಿದ ತಕ್ಷಣ ಸತ್ತೋಗ್ಬಿಡುತ್ತಂತೆ.
ಸೊ ಇದ್ರ ಹೆಸರು ಪಿಂಕ್ ಸ್ಯಾಲ್ಮನ್ ಅಂತ. ಈ ಪಿಂಕ್ ಸ್ಯಾಲ್ಮನ್ ಫಿಶ್ಗಳು ವೈಲ್ಡ್ ಪೆಸಿಫಿಕ್ ಸ್ಯಾಲ್ಮನ್ ಫಿಶ್ ಇದು. ಸೊ ಈ ಫಿಶು ಮೊಟ್ಟೆ ಇಟ್ಬಿಟ್ಟು ಸತ್ತೋಗ್ಬಿಡತ್ತಂತೆ. ಅದು ಹೇಗೆ ಅದು ಮೊಟ್ಟೆ ಇಡುತ್ತೆ ಅಂತ ತೋರಿಸಿದ್ದಾರೆ ನೋಡಿ. 4 ಮಂತ್ಸಲ್ಲಿ ಹೀಗಿರುತ್ತಂತೆ. ಆಮೇಲೆ ನೋಡಿ ಹೇಗೆ ಎಲ್ಲ ಡೀಟೇಲ್ಸ್ ಆಗಿ ಕೊಟ್ಟಿದ್ದಾರೆ. ಇದು ಅದು ಫರ್ಟಿಲಿಟಿ ಹೇಗಿದಾಗತ್ತೆ ಅಂತ. ಸೊ ಇದು ವ್ಯಾಲ್ಡೀವ್ಸ್ ಅಲ್ಲಿರೋ ಸಾಲಮನ್ ಹ್ಯಾಚರಿಲಿ ಆಗುತ್ತೆ. ಇದು ಬಂದು
ಆಲ್ಮೋಸ್ಟ್ ನಮ್ಗೆ ಹೋಗಕ್ಕೆ 5 ಅವರು, ಬರಕ್ ತಿರ್ಗಾ ವಾಪಸ್ 5 ಅವರ್ ಆಯ್ತು ಆಂಕರೇಜ್ಗೆ. ವಾಪಸ್ ಹೋಗೋ ದಾರಿಲಿ ಸಾಕಷ್ಟು ಮೂಸ್ಗಳನ್ನ ನೋಡಿದ್ವಿ. ಈ ಮೂಸ್ಗಳು ನೋಡಕ್ಕೆ ಒಂಟೆ ಹಾಗೆ ಕುದುರೆ ಮಿಕ್ಸ್ ಆಗಿರುತ್ತೆ.